Hi friends, Anitha Gureddi ಕಿಚನ್ಗೆ ಸ್ವಾಗತ. ನಾನಿವತ್ತು ಕೊಬ್ಬರಿ ಕಡುಬು ಮಾಡ್ತಾಯಿದ್ದೀನಿ. ಕೊಬ್ಬರಿ ಕಡುಬು ಅಂದರೆ ಇದು ಕುದಿಸಿದ ಕಡುಬು ಮಾಡ್ತಾಯಿದ್ದೀನಿ. ಈ ಗಣೇಶನಿಗೆ ನೈವೇದ್ಯಕ್ಕೆ ಈ ಥರ ಎಲ್ಲ ಬೇಕಾದಾಗ ಮಾಡುವಂಥ ಒಂದು ಕುದಿಸಿದ ಕಡುಬು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ನೋಡಿ, ಒಂದು ಸ್ವಲ್ಪ ನಾನು ಗೋಧಿ ಹಿಟ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಇದನ್ನು ಗೋಧಿ ಹಿಟ್ಟನ್ನ ಮೊದಲು ಕಲಸಿಟ್ಕೊಳ್ತೀನಿ ನಾನು. ನೋಡಿ, ಒಂದು ಸ್ವಲ್ಪ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದನ್ನು ಕಲಸಿಟ್ಕೊಳ್ತೀನಿ. ಕನಕನ ಗಟ್ಟಿಯಾಗಿನೇ ಇದನ್ನು ಕಲಸ್ಕೋಬೇಕು ನಾವು. ನೋಡಿ, ಈ ಥರ ಕಲಸ್ಕೋಬೇಕು. ಈ ಥರ ಕಲಸ್ಕೊಂಡು ನಾನೀಗ ಕೊಬ್ಬರಿನ, ಒಣ ಕೊಬ್ಬರಿನ ತುರಿದು ಇಟ್ಕೊಂಡಿದ್ದೀನಿ. ನೋಡಿ, ಒಂದು ಮುಚ್ಚಿಟ್ಬಿಡ್ತೀನಿ. ಯಾಕಂದರೆ ಅಷ್ಟೊತ್ತಿಗೆ ಕೊಬ್ಬರಿನ ಹುರಿದು ಅದಕ್ಕೆಲ್ಲ ಬೆಲ್ಲ ಎಲ್ಲ ಮಿಕ್ಸ್ ಮಾಡೋ ಅಷ್ಟೊತ್ತಿಗೆ ಇದು ಒಂದು ಸ್ವಲ್ಪ ನೆನೆದಿರುತ್ತೆ ಹಿಟ್ಟು. ನೋಡಿ, ಒಂದು ಒಂದು ಪ್ಯಾನ್ ಇಟ್ಕೊಂಡು ನಾನು ಒಂದು ಸ್ವಲ್ಪ ಗೋಡಂಬಿ, ಒಂದು ಸ್ವಲ್ಪ ಬಾದಾಮಿ ಹಾಕ್ಕೊಂಡಿದ್ದೀನಿ. ಇದನ್ನು ಮೊದಲು ಫ್ರೈ ಮಾಡಿಕೊಂಡು ಒಣ ಕೊಬ್ಬರಿ ಆಮೇಲೆ ಗಸಗಸೆ ಹಾಕ್ಕೋತೀನಿ ಇದಕ್ಕೆ. ನೋಡಿ, ಇದ್ರ ಜೊತೆ ಒಣ ಕೊಬ್ಬರಿ ಜೊತೆ ಗಸಗಸೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಸ್ವಲ್ಪ ಬೆಚ್ಚಗೆ, ಉಗುರು ಬೆಚ್ಚಗೆ ಆಗೋಂಗೆ ಇದನ್ನು ಫುಲ್ ಫ್ರೈ ಮಾಡಬಾರ್ದು ಕೊಬ್ಬರಿನ, ಒಣ ಕೊಬ್ಬರಿನ. ಒಂದು ಸ್ವಲ್ಪ ನಾನು ಹುರ್ಕೊಂಡು ಈಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈ ಗೋಡಂಬಿ ಮತ್ತು ಬಾದಾಮಿ ಹಾಕಿದ್ರಿಂದ ಇನ್ನೂ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ ಗೋಡಂಬಿ ಮತ್ತು ಬಾದಾಮಿನ. ನೋಡಿ, ಇದಕ್ಕೇ ನಾನು ಬೆಲ್ಲ ಹಾಕ್ಕೊಳ್ತೀನಿ. ಇದು ಬೆಲ್ಲ ನಮ್ಗೆ ಸ್ವೀಟ್ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಅವ್ರವ್ರಿಗೆ ಒಬ್ಬೊಬ್ರು ಜಾಸ್ತಿ ತಿಂತಿರ್ತಾರೆ, ಒಬ್ಬೊಬ್ರು ಕಮ್ಮಿ ತಿಂತಿರ್ತಾರೆ ಸ್ವೀಟು, ಅದನ್ನ ನೋಡ್ಕೊಂಡು ಹಾಕ್ಕೊಳ್ಬೇಕು. ನಾನೀಗ ಕೊಬ್ಬರಿನ ಎರಡು ಬಟ್ಲ ತೊಗೊಂಡ್ರೆ ಒಂದು ಒಂದೂವರೆ ಬಟ್ಲ ಬೆಲ್ಲ ತೊಗೊಂಡಿದ್ದೀನಿ, ಆ ಥರ ತೊಗೊಂಡಿದ್ದೀನಿ ನಾನು. ನೋಡಿ, ಒಂದು ಸ್ವಲ್ಪ ಏಲಕ್ಕಿ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಕುಟ್ಟಿಟ್ಟುಕೊಂಡಿರೋದು ಹಾಕ್ಕೊಂಡು ಇದನ್ನು ಒಂದ್ಸಲ ಮಿಕ್ಸಿ ಮಾಡ್ಕೊಳ್ತೀನಿ. ಎಲ್ಲ ಕಡೆ ಕೊಬ್ಬರಿ, ಆಮೇಲೆ ಇದು ಗೋಡಂಬಿ, ಬಾದಾಮಿ ಎಲ್ಲ ಕಡೆ ನೀಟಾಗಿ ಹೊಂದ್ಕೊಳ್ಳೋಂಗೆ ಈಗ ನೋಡಿ ಮಿಕ್ಸಿ ಮಾಡ್ಕೊಂಬಂದಿದ್ದೀನಿ. ಇದನ್ನ ಒಂದು ಸ್ವಲ್ಪ ಕೈಯಲ್ಲಿ ನಾನು ತಿಕ್ತೀನಿ, ಮತ್ತು ಬೆಲ್ಲ ಕೊಬ್ಬರಿ ಎಲ್ಲ ಮಿಕ್ಸ್ ಆಗಲಿ, ಚೆನ್ನಾಗಿ ಹೊಂದ್ಕೊಳ್ಳಿ ಅಂತ.
ಗೋಡಂಬಿ, ಬಾದಾಮಿ, ಒಣ ಕೊಬ್ಬರಿ ಮತ್ತು ಗಸಗಸೆ, ಏಲಕ್ಕಿ ಪೌಡ್ರು ಹಾಕಿ ಬೆಲ್ಲ ಹಾಕಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಕೊಬ್ಬರಿ ಕಡುಬಂತೂ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಕರಿಯೋದಲ್ಲ, ಇದು ಸ್ಟೀಮ್ ಮಾಡ್ತೀನಲ್ಲ, ಇನ್ನೂ ಸಖತ್ತಾಗಿರುತ್ತೆ. ನೋಡಿ, ಈ ಥರ ನಾನು ಇದನ್ನು ಒಂದು ಸ್ವಲ್ಪ ಕೈಯಲ್ಲಿ ಚೆನ್ನಾಗಿ ತಿಕ್ತೀನಿ. ನೋಡಿ, ಅದರಲ್ಲಿ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಗುಳ್ಳೆ ತೊಗೊಂಡು ಈ ಥರ ಉದ್ದುದ್ದ ನಾನು ಎಲೆ ಮಾಡಿ ಇಟ್ಕೊತೀನಿ ಮೊದಲು. ನೋಡಿ, ಈ ಥರ ಇಟ್ಕೊಂಡು ಎಲ್ಲದನ್ನು ಇದೇ ಥರ ಮಾಡಿ ಇಟ್ಕೊಳ್ತೀನಿ. ನೋಡಿ, ಮಾಡಿ ಇಟ್ಕೊಂಡಿದ್ದೀನಿ. ಒಂದು ತೋರಿಸ್ತೀನಿ ಈಗ ನಾನು. ನೋಡಿ, ಮಧ್ಯದಲ್ಲಿ ಇದನ್ನು ಹಾಕ್ಕೊಂಡು ನಾವು ಕೊಬ್ಬರಿನ ರೆಡಿ ಮಾಡಿರ್ತೀವಲ್ಲ ಬೆಲ್ಲದ ಜೊತೆ, ಅದನ್ನು ಈ ಥರ ಹಾಕ್ಕೊಂಡು ನಾನು ಒಂದು ಸೈಡಲ್ಲಿ ನಾನು ನೀರು ಇಲ್ಲ ಹಾಲು ಹಚ್ಕೊಳ್ಬೇಕು. ಆವಾಗ ಇದು ಗಟ್ಟಿಯಾಗಿ ಕುತ್ಕೊಳ್ಳುತ್ತೆ. ನೀರಲ್ಲಿ ಆದ್ರೂ ಬ ಇದು ಒಡೆಯಲ್ಲ. ಸ್ಟೀಮ್ ಮಾಡಿದ್ರೂ ಇದು ಬಾಯಿ ಬಿಡಲ್ಲ, ಇದು ಬಾಯಿ ಬಿಟ್ಕೊಳ್ಳಲ್ಲ. ಹಿಂಗಾಗಿ ಇದನ್ನು ನೋಡಿ, ಈ ಥರ ಚೆನ್ನಾಗಿ ನಾವು ಇದನ್ನು ಪ್ರೆಸ್ ಮಾಡಿ ಇದನ್ನು ಇಟ್ಕೋಬೇಕು. ಇದನ್ನು ಕರ್ಚಿಕಾಯಿನ ನೋಡಿ, ಈ ಥರ ಹಚ್ಚಬೇಕು. ಎಷ್ಟು ಬೇಕೋ ಅಷ್ಟೇ ಎಲೆಗೆ ನಾವು ಇದನ್ನು ತುಂಬ್ಕೋಬೇಕಾಗತ್ತೆ. ಇದನ್ನು ಜಾಸ್ತಿ ಆಗಿಬಿಟ್ರೆ ಇದು ಸ್ಟೀಮ್ ಆಗುವಾಗ ಇದು ಒಡೆದು ಬಿಡುತ್ತೆ ಕಡುಬು, ಕೊಬ್ಬರಿ ಕಡುಬು. ನೋಡಿ, ಈ ಥರ ತುಂಬ್ಕೊಳ್ತೀನಿ ನಾನು. ನೀರು ಹಚ್ತೇನೆ ಹಾಗೆ ಇದು ಗಟ್ಟಿಯಾಗಿ ಕುತ್ಕೊಂಡ್ರೆ ಹಾಗೆ ನಾವು ಈ ಕರ್ಚಿಕಾಯಿನ ಒತ್ಕೋಬೋದು. ಇಲ್ಲ ಅಂದರೆ ಒಂದು ಸ್ವಲ್ಪ ಒಂದು ಕಡೆ ನೀರು ಹಚ್ಬೋದು, ಇಲ್ಲ ಒಂದು ಸ್ವಲ್ಪ ಹಾಲು ತೊಗೊಂಡು ಹಾಲಾದರೂ ಹಚ್ಬೋದು. ನೋಡಿ, ಒಂದು ಹೆಬ್ಬೆರಳಿಂದ ಇದನ್ನು ಒತ್ಕೊಂಡ್ರೆ ಇದು ಒಳಗೋಗುತ್ತೆ. ಆವಾಗ ಇದನ್ನು ನಾವು ಲಾಕ್ ಮಾಡ್ಕೋಬೇಕು ಕರ್ಚಿಕಾಯಿನ.
ನೋಡಿ, ಎಲ್ಲದನ್ನು ಇದೇ ಥರ ತುಂಬ್ಕೊಂಡಿದ್ದೀನಿ ನಾನು. ತುಂಬಿಕೊಂಡು ಈಗ ನಾವು ಏನಾದರೂ ಈಗ ಸೊಪ್ಪು ಗಿಪ್ಪು ಎಲ್ಲ ನಾವು ತೊಳೆದು ನೀರು ಬಸಿಯಾಕಿಟ್ಟಿರ್ತೀವಲ್ಲ, ಈ ಥರ ಒಂದು ಹೋಲಿರೋದೊಂದು ಪಾತ್ರೆ ತೊಗೊಂಡು, ತೂತಿರೋದೊಂದು ಪಾತ್ರೆ ತೊಗೊಂಡು ಇದಕ್ಕೆ ನಾನು ಚೆನ್ನಾಗಿ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಅಡುಗೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಆ ಕಡೆ ನಾನು ನೀರು ಇಟ್ಕೊಂಡಿದ್ದೀನಿ ಇಡ್ಲಿ ಪಾತ್ರೆಯಲ್ಲಿ ಕುದಿಯೋಕ್ಕೆ. ನೋಡಿ, ಈ ಥರ ಎಲ್ಲ ಸೆಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದಕ್ಕೊಂದು ಹತ್ಕೊಳ್ದೇ ಇರೋ ಥರ. ಕೆಳಗೆ ಎಣ್ಣೆ ಹಚ್ಕೊಂಡ್ರೆ ಇದು ಹತ್ಕೊಳ್ಳಲ್ಲ. ನಾನೀಗ ಈ ಕೊಬ್ಬರಿದು ರೆಡಿ ಮಾಡ್ಕೊಂಡಿದ್ದೀನಲ್ಲ, ನೋಡಿ ಈ ಥರ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನೀರು ಕುದೀತಾ ಇದೆ ಈಗ, ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಇದ್ರ ಮೇಲೆ ಇಟ್ಕೊಂಡು ಇದ್ರದ್ದು ಇಡ್ಲಿ ಪಾತ್ರೆದು ನಾನು ನೋಡಿ ಇಡ್ಲಿ ಪಾತ್ರೆ ನಾನು ಇದನ್ನು ಹಾಕ್ತಾಯಿದ್ದೀನಿ ಮುಚ್ಚಳನ. ಹೀಗೆ ಒಂದು ಹತ್ತು ನಿಮಿಷ ಬಿಡ್ತೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಈಗ, ಎಷ್ಟು ಚೆನ್ನಾಗಿ ಬಾಯ್ಲ್ಡ್ ಆಗಿದೆ ನೋಡಿ. ಈಗ ತಕ್ಷಣ ನಾವು ಅದು ತೆಗಿಯ ತೆಗಿಯೋಕೆ ಹೋದ್ರೆ ಇದಾಗುತ್ತೆ. ಒಂದು ಸ್ವಲ್ಪ ನೀರು ತಣ್ಣೀರು ಹಾಕ್ಬೇಕು ಅದಕ್ಕೆ ಮೇಲೆ, ಆವಾಗ ಒಂದಕ್ಕೊಂದು ಹತ್ ಹತ್ಕೊಳ್ಳಲ್ಲ, ಅಂಟ್ಕೊಳ್ಳಲ್ಲ. ನೋಡಿ, ಸೂಪರಾಗಿರೋ ಒಂದು ಕೊಬ್ಬರಿ ಕಡುಬು ರೆಡಿ ಆಯಿತು, ಸ್ಟೀಮ್ ಕೊಬ್ಬರಿ ಕಡುಬು. ಇಷ್ಟ ಆದರೆ ನೀವು ಮನೇಲಿ ಮಾಡಿ ನನಗೆ ಹೇಳಿ, ಕಮೆಂಟ್ ಮಾಡಿ. Thank you video ನೋಡಿದ್ದಕ್ಕೆ. ಮತ್ತೊಮ್ಮೆ ಸಿಗ್ತೀನಿ ಮತ್ತೊಂದು ವಿಡಿಯೋ ಒಂದಿಗೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.